Hi guys, welcome back to my channel. ಹೇಗಿರಲ್ಲರು? ಚೆನ್ನಾಗಿದ್ದೀರಾ? ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಟು ವೀರುನ ಮಲಗಿಸ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ ಆರಾಮಾಗೆ. ಆ್ಯಂಡ್ ಇವತ್ತು ಊಟ ನಾನು ಪೊಂಗಲ್ ಮಾಡಿದ್ದೆ. ಆ್ಯಂಡ್ ಆಮೇಲೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗಲಿ ಅಂತ ಮೊಸಪ್ಪು ಸಾರು ಮಾಡಿದ್ದೀನಿ. ಒಂದು ಸ್ವಲ್ಪ ಹಪ್ಪಳ ಕರೆದಿದ್ದೀನಿ. ರಾತ್ರಿಗೆ ಮೊಟ್ಟೆ ಏನಾದ್ರು ಬೇಯಿಸ್ಕೊಬೋದು. ಆ್ಯಂಡ್ ಅಳಸ್ಲೇನು ತಂದಿದ್ದೀವಿ ಜಾಕ್ ಫ್ರೂಟ್ನ. ಸೊ ಅದನ್ನು ಕೂಡ ನಾವು ಬಿಡಿಸಿದ್ದೀವಿ. ಅಷ್ಟೇನು ಸ್ವೀಟ್ ಇರಲಿಲ್ಲ, ಹಣ್ಣಾಗಿರಲಿಲ್ಲ, ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು. ನಮ್ಗೆ ಯಾವಾಗಲೂ ಮೋಸ ಆಗುತ್ತೆ ಈ ಅಳಸ್ಲೇನ್ ವಿಷಯದಲ್ಲಿ. ನಂಗೆ ಸಖತ್ ಇಷ್ಟ ಈ ಸೀಸನಲ್ಲಿ ಮ್ಯಾಂಗೋ, ಜಾಕ್ ಫ್ರೂಟು. ನಾನು ತಿನ್ನೋದೇ ಒಂದಷ್ಟು ಫ್ರೂಟ್ಸು, ಅದರಲ್ಲಿ ತಂದಾಗ ಈ ಥರ ಡಿಸಪಾಯಿಂಟ್ ಆಗಿಬಿಡುತ್ತೆ. ಹೋದ ವರ್ಷ ಕೂಡ ಹಿಂಗೆ ಆಗೋಯ್ತು. ನನಗೆ ಈ ಕೆಂದು ಅಳಸ್ಲೇನ ಕೆಂಪಗಿರುತ್ತಲ್ಲ ಆ ಥರ ಅಳಸ್ಲೇನ ಸಖತ್ ಇಷ್ಟ. ಜ್ಯೂಸಿ ಆಗಿದ್ರೆ ಒಂದು ಎಷ್ಟು ಬೇಕಾದ್ರೂ ತಿಂದ್ಬಿಡ್ತೀನಿ, ನಂಗೆ ಸಖತ್ ಇಷ್ಟ ಅದು. ಮತ್ತು ಮ್ಯಾಂಗೋ, ಮ್ಯಾಂಗೋ ಅಂತೂ ನನ್ನ ಫೇವ್ರೆಟ್. ನನಗೆ ಯಾವುದು ಫ್ರೂಟ್ ಫೇವ್ರೇಟ್ ಅಂದರೆ ಅದು ಮ್ಯಾಂಗೋನೇ. ಸೊ ದಪ್ಪಾಗಿ ಹೋಗ್ತೀನಿ, ಇಲ್ಲ ಲೂಸ್ ಮೋಷನ್ ಆಗುತ್ತೆ ಅನ್ನೋದು ಎಲ್ಲ ಯೋಚನೆ ಮಾಡಲ್ಲ. ಆ ಒಂದು ಸೀಸನಲ್ಲಿ ನನಗೆ ತೃಪ್ತಿ ಆಗುವಷ್ಟು ತಿನ್ಕೊಂಬಿಡ್ಬೇಕು. ಸೊ ತಂದು ಇಟ್ಕೊಂಡಿದ್ದೀನಿ, ಮನೇಲಿ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಒಂದೊಂದೇ ತಿನ್ನೋಕ್ಕೆ. ಜಾಸ್ತಿ ತಿಂದರೂ ಕೂಡ ಪ್ರಾಬ್ಲಮ್, ನಿಮಗೆ ಗೊತ್ತಿರುತ್ತೆ ಯಾರ್ಯಾರು ಮ್ಯಾಂಗೋ ಲವರ್ಸ್ ಇರ್ತೀರ ಅವ್ರಿಗೆ. ಆ್ಯಂಡ್ ಕಮಿಂಗ್ ಟು ಇವತ್ತು ಬೆಳಿಗ್ಗೆನೆ ನಾನು ನನ್ನ ಫೇಸ್ ಅನಾಲಿಸಿಸ್ ತೊಗೊತಾ ಇದ್ದೆ, ನಿಮಗೂ ತೋರಿಸೋಣ ಅಂತ. ತುಂಬ ಚೇಂಜಸ್ ಇದೆ. ಅಂದರೆ ಮುಂಚೆ ನಿಮಗೆ ಇಲ್ಲಿ ಫೋಟೋ ಹಾಕ್ತೀನಿ, ಎಷ್ಟು ಕ್ಲೀನಾಗಿ ಗೊತ್ತಾಗಲ್ಲ ಅಲ್ವಾ. ಮುಂಚೆ ನನ್ನ ಸ್ಕಿನ್ ಎಷ್ಟು ಡ್ಯಾಮೇಜ್ ಆಗಿತ್ತು, ಹೇಗಿತ್ತು ಅಂತ. ಬಟ್ ಈಗ ನೋಡಿ ಎಷ್ಟು ಪರವಾಗಿಲ್ಲ ಆ್ಯಂಡ್ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆಲ್ಲ ಕಾರಣ ಕ್ಯೂರ್ ಸ್ಕಿನ್. ನಿಮಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ನಾನು ಟೂ ಆ್ಯಂಡ್ ಹಾಫ್ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಅವಾಗಿಂದ ನಾನು ರೆಗ್ಯುಲರಾಗಿ ಫೇಸ್ ಅನಾಲಿಸಿಸ್ ತೊಗೊತೀನಿ. ಫೇಸ್ ಅನಾಲಿಸಿಸ್ ಅಂದರೆ ಏನಿಲ್ಲ, ನಿಮ್ಮ ಫೇಸ್ನ ಫೋಟೋ ತೆಗ್ದು ಅವರು ತೊಗೊತಾರೆ. ಅವಾಗ ಹತ್ರದಿಂದ ನೋಡಿದಾಗ ಗೊತ್ತಾಗುತ್ತೆ ಪ್ರಾಬ್ಲಮ್ ಏನಿದೆ ಅಂತ. ಇವಾಗ ನೋಡಿ, ಒಂದು ಪಿಂಪಲ್ ಆಗಿದ್ದೀನಿ. ನನಗೇನಂದರೆ ಈ ಪೀರಿಯಡ್ಸ್ ಟೈಮಲ್ಲಿ ಈ ಥರ ಒಂದೊಂದು ಪಿಂಪಲ್ ಬರುತ್ತೆ. ಸೊ ರೆಗ್ಯುಲರಾಗಿ ತೊಗೊಳ್ಳೋದ್ರಿಂದ ನಮ್ಮ ಫೇಸ್ ಹೇಗೆ ಚೆನ್ನಾಗಿ ಆಗ್ತಾಯಿದೆಯಾ, ಬೆಟರ್ ಆಗ್ತಾಯಿದೆ, ಏನೇನು ಪ್ರಾಬ್ಲಮ್ಸ್ ಇದೆ, ಅದಕ್ಕೆ ಏನು ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಥರ ನನಗೆಲ್ಲೂ ಒಂದು ಸಾರಿ ಈ ಥರ ನಾನು ಎಲ್ಲೂ ನೋಡಿಲ್ಲ. ಈಗ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಒಂದು ಪ್ರಾಡಕ್ಟ್ ನೋಡಿದ್ರೆ ನೀವು ಅವ್ರು ನಿಮಗೆ ಮಾರಿಬಿಟ್ಟು ಸುಮ್ಮನಾಗಕ್ಕೆ ಇರ್ತಾರೆ. ಬಟ್ ಕ್ಯೂರ್ ಸ್ಕಿನ್ನಲ್ಲಿ ಹಾಗಲ್ಲ. ನಿಮ್ಮ ಫೇಸ್ ಏನು ಏನು ಪ್ರಾಬ್ಲಮ್ ಇದೆ ಅಂದರೆ ನಿಮ್ಮ ಫೇಸ್ ಟೈಪ್ ಯಾವುದು, ಆಯಿಲಿ ಸ್ಕಿನ್ನಾ, ಡ್ರೈ ಸ್ಕಿನ್ನಾ, ಕಾಂಬಿನೇಷನ್ ಸ್ಕಿನ್ನಾ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಯಾವ ಪ್ರಾಡಕ್ಟ್ ಕೊಟ್ಟರೆ ವರ್ಕ್ ಆಗುತ್ತೆ ಅಂತ ಎಲ್ಲ ನೋಡಿ ಮಾಡಿ ಅವರು ನಿಮಗೆ ಒಂದು ಕಸ್ಟಮೈಸ್ ಕಿಟ್, ಅಂದರೆ ಯಾವ ಥರ ಇರುತ್ತೆ ಅಂದರೆ ಈ ಥರ ಇರುತ್ತೆ ಒಂದು ಕಸ್ಟಮೈಸ್ ಕಿಟ್. ನಿಮಗೆ ಏನು ಪ್ರಾಡಕ್ಟ್ ಕೊಟ್ಟರೆ ನಿಮಗೆ ಸ್ಕಿನ್ ಚೆನ್ನಾಗಾಗುತ್ತೆ. ಆ್ಯಂಡ್ ಇವಾಗ ಈ ಥರ ಒಂದು ಪಿಂಪಲ್ ಆಗಿದೆ, ಅದಕ್ಕೆ ಏನು ಹಚ್ಚಬೇಕು, ಆ್ಯಂಡ್ ಫೇಸ್ ವಾಶ್ ಯಾವ್ದು ಯೂಸ್ ಮಾಡಬೇಕು, ಸನ್ಸ್ಕ್ರೀನ್ ಈಗ ಬಿಸಿಲು ನೋಡಿದ್ದೀರಾ ಸಮ್ಮರ್ ಹೇಗಿದೆ, ಆ ಸನ್ಸ್ಕ್ರೀನ್ ಯಾವ್ದು ಯೂಸ್ ಮಾಡಬೇಕು ಅಂತ ಎಲ್ಲ ನಿಮಗೆ ನೋಡಿ ಒಂದು ಕಸ್ಟಮೈಸ್ ಕಿಟ್ ಕೊಡ್ತಾರೆ. ಇವಾಗ ನೋಡಿ ನನಗೆ ಒಂದಷ್ಟು ಕೊಟ್ಟಿದ್ದಾರೆ, ಬಟ್ ನಿಮ್ಗೆ ಅದೇ ಕೊಡಲ್ಲ. ನಿಮಗೆ ಬೇರೆ ಕೊಡ್ತಾರೆ. ಯಾಕಂದರೆ ನಿಮ್ಮ ಸ್ಕಿನ್ ಕನ್ಸರ್ನೇ ಬೇರೆ ಇರುತ್ತೆ, ನಿಮ್ಮ ಸ್ಕಿನ್ ಟೈಪ್ ಬೇರೆ ಇರುತ್ತೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಒಬ್ಬರು ಡಾಕ್ಟರ್ ಇರ್ತಾರೆ. ನನ್ನ ಡಾಕ್ಟರ್ ಚಾರು ಅಂತ, ಅವ್ರಿಗೆ ನನ್ನ ಫುಲ್ ಹಿಸ್ಟ್ರಿ ಗೊತ್ತು. ಅಂದರೆ ನನ್ನ ಫುಡ್ ಹ್ಯಾಬಿಟ್ಸ್ ಏನು, ನನ್ನ ವರ್ಕ್ ಶೆಡ್ಯೂಲ್ಸ್ ಹೇಗಿರುತ್ತೆ, ಆ್ಯಂಡ್ ನನಗೆ ಬೇಬಿ ಇದೆ, ನಾನು ಪ್ರೆಗ್ನೆಂಟ್ ಇರುವಾಗ, ನಾನು ಪೋಸ್ಟ್ ಪಾರ್ಟಮ್, ಆ್ಯಂಡ್ ಇವಾಗ ಡೇಟ್ ಪೀರಿಯಡ್ಸ್ ಟೈಮಲ್ಲಿ ನನ್ನ ಫೇಸ್, ನಮ್ಮ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ, ನನ್ನ ಹಾರ್ಮೋನಲ್ ಚೇಂಜಸ್ ಏನೇನಿರುತ್ತೆ ಅನ್ನೋದೆಲ್ಲ ಅವ್ರಿಗೆ ಫುಲ್ ಹಿಸ್ಟ್ರಿ ಗೊತ್ತಿರುತ್ತೆ. ಸೊ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನನಗೆ ಏನು ಪಿಂಪಲ್ ಆದರೆ ಅದು ಹೇಗೆ ಹೋಗೋದು, ಮಾರ್ಕ್ ಇಲ್ಲದೆ ಇರೋಂಗೆ. ಇವಾಗ ನಿಮ್ಮ ನೀವೇ ಒಂದು ಸುಮ್ಮನೆ ಒಂದು ಯೋಚನೆ ಮಾಡಿ, ಅಷ್ಟು ದೊಡ್ಡ ಒಂದು ಗುಳ್ಳೆ ಒಂಚೂರು ಕಲೆ ಇಲ್ಲದೆ ಇರೋಂಗೆ ಆ್ಯಂಡ್ ಒಂಚೂರು ಮತ್ತೆ ಮತ್ತೆ ಬರದೇ ಇರೋಂಗೆ ಎಷ್ಟು ವಾಸಿಯಾಗಿದೆ ಅಂದರೆ ಅದಕ್ಕೆ ಎಷ್ಟೆಷ್ಟು ಸಾವಿರ ಖರ್ಚು ಮಾಡಬೇಕಿತ್ತು. ಬಟ್ ನಾನು ಮನೇಲಿ ಕೂತ್ಕೊಂಡು ನನ್ನ ಕಂಫರ್ಟಲ್ಲಿ ತುಂಬ ಕಮ್ಮಿ ಬೆಲೆಯಲ್ಲಿ ಒಂದು ಕನ್ಸಲ್ಟೇಷನ್, ಒಂದು ಫೇಸ್ ಅನಾಲಿಸಿಸ್, ಒಂದಿಷ್ಟು ಪ್ರಾಡಕ್ಟ್ಸು ಆ್ಯಂಡ್ ಡಯಟಿಗೆ ಬೇಕಾಗಿರೋ ಅಂಥ ನನಗೆ ಹೆಲ್ಪು. ಇವಾಗ ನನಗೆ ಏನೇ ಒಂದು ಗೊತ್ತಾಗಿಲ್ಲ ಅಂದ್ರೂ ನಾನು twenty four hours twenty four into seven ಯಾವಾಗ ಬೇಕಾದ್ರೂ ನಾನು ಫ್ರೀ ಮಾಡ್ಕೊಂಡು ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಈ ಥರ ಎಲ್ಲ ಹೆಲ್ಪು ನನಗೆ ಕ್ಯೂರ್ ಸ್ಕಿನ್ನಲ್ಲಿ ಮಾತ್ರ ಸಿಗುತ್ತೆ ಅಂತ ಅನಿಸುತ್ತೆ, ಬೇರೆ ಎಲ್ಲೂ ಸಿಗಲ್ಲ. ನಾನು ಅದಕ್ಕೆ ಅವಾಗವಾಗ ಹೇಳ್ತಾ ಇರ್ತೀನಿ, ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗ್ತಾನೆ ಇರ್ತಾರೆ, ಪ್ರತಿದಿನ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇರ್ತಾರೆ, ಅವ್ರಿಗೂ ಗೊತ್ತಾಗಲಿ ಅಂತ ಅವಾಗವಾಗ ರಿಮೆಂಬರ್ ಮಾಡ್ತೀನಿ. ಯೂಸ್ ಮಾಡಿ ನೋಡಿ. ಇವಾಗ ಸಡ್ ಸಡನ್ನಾಗಿ ತೊಗೊಂಡು ನೀವು ಎರಡು ದಿನ ಯೂಸ್ ಮಾಡಿದ ತಕ್ಷಣ ನಿಮಗೇನು ಮಿರಾಕಲ್ ಆಗಿಬಿಡಲ್ಲ. ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಯಾವುದೇ ಒಂದು ಪ್ರಾಡಕ್ಟ್ ಆದರೂ ಟೂ ವೀಕ್ಸ್ ತ್ರೀ ವೀಕ್ಸ್ ಆ ಥರ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಹೋದ್ಮೇಲೆ ಅದು ಸ್ಕಿನ್ ಮೇಲೆ ನಿಮಗೆ ರಿಸಲ್ಟ್ ಸಿಗೋಕ್ಕೆ ಸ್ಟಾರ್ಟ್ ಆಗೋದು. ಸುಮ್ಮನೆ ಒಂದಿನ ಯೂಸ್ ಮಾಡಿದ ತಕ್ಷಣ ನಾಳೆ ಸರಿ ಹೋಗು ಅಂದರೆ ಅದಾಗೋದಿಲ್ಲ. ಒಳಗಡೆಯಿಂದನೂ ಚೇಂಜ್ ಆಗಬೇಕು, ನಿಮ್ಮ ಡಯಟ್ ಚೇಂಜ್ ಆಗಬೇಕು, ನಿಮ್ಗೆ ಏನು ಅಲರ್ಜೀಸ್ ಇದೆ, ಏನು ಆಗುತ್ತೆ ಏನಾಗಲ್ಲ ಅಂತ ಗೊತ್ತಾಗಬೇಕು. ಅದಾದಮೇಲೆ ನಿಮ್ಮ ಫೇಸಲ್ಲಿ ನಿಮಗೆ ಆಗಿರೋ ಪಿಂಪಲ್ಸ್ ಆಗಿರ್ಬೋದು, ಇಲ್ಲ ಆ್ಯಕ್ನಿ ಮಾರ್ಕ್ಸ್, ಇಲ್ಲ ಡಾರ್ಕ್ ಸರ್ಕಲ್, ಪಿಗ್ಮೆಂಟೇಷನ್ ಏನಿದೆ ಅದೆಲ್ಲ ಹೋಗಬೇಕು ಅಂದರೆ ಇಷ್ಟೊಂದೆಲ್ಲ ಇದೆ. ಸೊ ಅದನ್ನೆಲ್ಲ ಮಾಡಬೇಕು ಅಂದರೆ ನಾನು ಈಗಲೇ ಹೇಳ್ತೀನಿ, ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕ್ಯೂರ್ ಸ್ಕಿನ್ ಡೀಟೇಲ್ಸ್ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲೂ ಕೊಟ್ಟಿರ್ತೀನಿ. ಒಂದಷ್ಟು ಜನಕ್ಕೆ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲಿದೆ ಅಂತ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಕಮೆಂಟ್ ಸೆಕ್ಷನಲ್ಲೂ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಆ ಕೂಪನ್ ಕೋಡ್ನ ಹಾಕಿ ನಿಮ್ಮ ಡೀಟೇಲ್ಸ್ ಎಲ್ಲ ಕಳಿಸಿ. ನೀವು ಪ್ರೆಗ್ನೆಂಟಾ, ಪೋಸ್ಟ್ ಪಾರ್ಟಮ್ಮ, ಆ್ಯಂಡ್ ನಿಮ್ಗೆ ಏನು ಫೇಸ್ ಅನಾಲಿಸಿಸ್ ತೊಗೊಳ್ಳಿ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಎಲ್ಲ ನೀವು ಡಾಕ್ಟ್ರ್ ಹತ್ರ ಹೇಳ್ಬೋದು. ಅದಾದಮೇಲೆ ಅವರು ನಿಮ್ಮ ಪ್ರಾಬ್ಲಮ್ ಎಲ್ಲ ನೋಡಿ ನಿಮ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ಅಂತ ಒಂದು ಕಸ್ಟಮೈಸ್ ಕಿಟ್ ಮಾಡಿ ನಿಮಗೆ ಕೊಡ್ತಾರೆ. ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡಿ ಒಂದು ಮೂರು ತಿಂಗಳು ಆರಾಮಾಗಿ ಡೈಲಿ ಬಿಡದೆ ಅವ್ರು ಏನು ರುಟೀನ್ ಹೇಳಿರ್ತಾರೆ ನೋಡಿ, ಅದೇ ಥರ ಫಾಲೋ ಮಾಡಿ ನೋಡಿ. ಅದಾದಮೇಲೆ ಸ್ವಾತಿ ವರ್ಕ್ ಆಯಿತಾ ಇಲ್ವಾ ಅಂತ ನೀವೇ ಬಂದು ಹೇಳ್ತೀರಾ. ಖಂಡಿತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಹೇಳೋದು ವರ್ಕ್ ಆಗೇ ಆಗುತ್ತೆ. ಯಾಕಂದರೆ ನನಗಾಗಿದೆ. ನಾನು ನಿಜವಾಗ್ಲೂ ಯಾವುದೇ ಕಾಸ್ಟ್ಲಿ ಪ್ರಾಡಕ್ಟ್ ಏನು ಯೂಸ್ ಮಾಡಿಲ್ಲ, ನಾನು ಯೂಸ್ ಮಾಡಿರೋದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಷ್ಟೊಂದು ಸತಿ ಹೇಳ್ತಾ ಇದ್ದೀನಿ, ನೀವು ನಂಬೋದು. ತಗೊಂಡು ನೆಟ್ಟಿಗೆ ಯೂಸ್ ಮಾಡಬೇಕು. ಕರೆಕ್ಟಾಗಿ ನಾನು ಹೇಳ್ದಂಗೆ ಒಂದು ಮೂರು ತಿಂಗಳು ಕರೆಕ್ಟಾಗಿ ರೆಗ್ಯುಲರಾಗಿ ಯೂಸ್ ಮಾಡಿ, ಆಮೇಲೆ ನೀವು ನನಗೆ ಹೇಳಿ ವರ್ಕ್ ಆಯಿತಾ ಇಲ್ವಾ ಏನು ಎತ್ತ ಅಂತ. ಆಮೇಲೆ ಕರೆಕ್ಟಾಗಿ ಹೇಳಿದ್ರೆ ನಿಮಗೂ ಗೊತ್ತಾಗುತ್ತೆ. ಸೊ ಇದು CureSkin ಬಗ್ಗೆ. ಈಗ ನಾನೇನು ಯೋಚನೆ ಮಾಡಲ್ಲ, ಇವಾಗ ನನಗೊಂದು ಪಿಂಪಲ್ ಆಗಿದೆಪ್ಪ ಏನಪ್ಪ ಅಂತ ಯೋಚನೆ ಮಾಡಲ್ಲ. ನನಗೆ ಗೊತ್ತು ಏನು ಯೂಸ್ ಮಾಡಬೇಕು ಆ್ಯಂಡ್ ಏನು ಫುಡ್ ತೊಗೋಬೇಕು ಆ್ಯಂಡ್ ಹೇಗೆ ಅಂತ. ಇವಾಗ ನಾನು ಒಂದು ಸ್ವಲ್ಪ ನನಗೆ ಈ ಪೀರಿಯಡ್ಸ್ ಟೈಮಲ್ಲಿ ಈ ಥರ ಬರುತ್ತೆ, ಅದು ಕಾಮನ್. ಬಂದಿದ ತಕ್ಷಣ ಏನು ಗಾಬರಿ ಪಟ್ಕೊಳ್ಳಲ್ಲ ಆ್ಯಂಡ್ ಏನಿಲ್ಲ. ಒಂದು ಪಿಂಪಲ್ಗೆ ಏನು ಕ್ರೀಮ್ ಕೊಟ್ಟಿದ್ದಾರೆ ಅದು ಹಚ್ಕೊಂಡ್ರೆ ನೀವು ಈಗ ನಾನು ಒಂದು ಮೂರು ನಾಲ್ಕು ವ್ಲಾಗ್ ಆದಮೇಲೆ ನೋಡಿ ಮಾರು ಕೂಡ ಇರಲ್ಲ, ಹಾಗೋಗಿರುತ್ತೆ. ಆ್ಯಂಡ್ ಬೆಳಗ್ಗೆ ನಾನು ಸಲಾಡ್ ಮಾಡಿದೆ. ಇದು ಹೇಳುವಾಗ ನಿನ್ನೆ ಅದು ಇವತ್ತಿನ ಎರಡು ದಿನದ ವ್ಲಾಗು. ಸೊ ಅದನ್ನು ಹಾಕ್ತೀನಿ. ತುಂಬ ಜನ ಸಲಾಡ್ ಕೂಡ ಕೇಳ್ತಾ ಇರ್ತೀರಾ, ಸ್ವಾತಿ ನಿಮ್ಗೆ ಯಾವ್ಯಾವ ಥರ ಗೊತ್ತೆ ಎಲ್ಲ ತೋರಿಸಿ, ನಾವು ಟ್ರೈ ಮಾಡ್ತೀವಿ ಈಗ ಸಮ್ಮರಲ್ಲಿ ಅಂತ. ಸೊ ಆ್ಯಡ್ ಮಾಡ್ತೀನಿ.
ಏನು ಮಾಡ್ತಾರೆ ಇವ್ರೆ?
ನಮ್ಮ ಯಜಮಾನ್ರಿಗೆ ಅಂತ ಚಿಕನ್ ಸಲಾಡ್ ಮಾಡ್ತಾಯಿದ್ದೀವಿ.
ಹ್ಞೂ
ಏರ್ ಫ್ರೈಯರಲ್ಲಿ ಚಿಕನ್ ಇದೆ.
ಹ್ಞೂ
ಅವ್ರಿಗೆ ಡಯಟ್ ಚಿಕನ್, ಚಿಕನ್ ಬ್ರೆಸ್ಟ್,
ಹ್ಞೂ
ಇದು ಐಸ್ಬರ್ಗ್ ಲೆಟಸ್ಸು,
ಹ್ಞೂ
ಕುಕುಂಬರು ಇಲ್ಲಿ, ಆಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಆಪ್ಷನಲ್ಲಿ ನಿಮಗೆ ಬೇಕಂದರೆ ಹಾಕೋಬೋದು,
ಹ್ಞೂ ಹ್ಞೂ
ಬೇಡ ಅಂದರೆ ಬೇಡ. ಆಮೇಲೆ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿಬಿಟ್ರೆ ಯಮ್ಮಿಯಾಗಿರುತ್ತೆ ತಿನ್ನೋಕ್ಕೆ. ಆ್ಯಂಡ್ ವೀರಿಗೆ ಕಿಚಡಿ ಮಾಡಿದ್ದೀನಿ, ಸ್ಟವ್ ಮೇಲಿದೆ.
ಹ್ಞೂ
ಅದಿನ್ನೂ ಪ್ರೆಷರ್ ಪ್ರೆಷರ್ ಬಿಟ್ಟರೆ
ಹ್ಞೂ
ವೀರಿಗೆ ತಿನ್ಸ್ಬೋದು. ಏನು ಇವತ್ತು ಬೇಗ ಬಂದ್ಬಿಟ್ಟಿದ್ಯಾ ಜಿಮ್ಮಿಂದ?
ಬೇಗ ಹೋಗು.
ನಾನು ಎಲ್ಲ ಮಾಡಿ ಎತ್ತಿಟ್ಟ ಮೇಲೆ ಬರ್ತಾ ಇದ್ದೆ ತಾನೆ, ಇನ್ನು ಮಾಡೋಂಗೆ ಬಂದ್ಬಿಟ್ಟಿದ್ಯಾ ನೋಡುವಾಗ ನಾನು ಕಿತ್ತಾಕ್ಬಿಟ್ಟ.
ಹ್ಞೂ ಇದು ಏನು ಬಿಡು, ಹೊಸದಾಕ.
ಇಲ್ಲಿ ಎಡ್ಜಿದ್ ಹಾಕಿದ್ವಲ್ಲ, ಕಿತ್ತಾಕ್ಬಿಟ್ಟು ದೊಡ್ಡ ಕಳ್ಳ ಕಳ್ಳ.
ಹ್ಞೂ ಹಬ್ಬ ಆಗುತ್ತೆ ಕಣ. ಏನಿಲ್ಲ. ಹಾಂ, ಹಬ್ಬ ಆಗುತ್ತೆ ತಲೆಗೆ. ಏನಕ್ಕೆ ತಗ್ದೆ? ಏನಕ್ಕೆ ತಗ್ದೆ?
ಈಗ ಡ್ರೆಸ್ಸಿಂಗಿಗೆ
ಹಾಂ.
ಒಂದು ಐದೇ ಚಿಕ್ಕದು ಒಂದು ನಾಲ್ಕೈದು ಬೆಳ್ಳುಳ್ಳಿ,
ಹ್ಞೂ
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 ಆಯಿತಾ.
ಹ್ಞೂ
ಗೋಡಂಬಿ ಗೋಡಂಬಿ ನೆನೆಸ್ಬಿಟ್ಟು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಹಂಗೇನೋ ಹಾಕೋಬೋದು.
ಹ್ಞೂ ಹ್ಞೂ
ಒಂದಿಷ್ಟು ಗೋಡಂಬಿ ಹ್ಯಾಂಡ್ಫುಲ್ಲು.
ಹ್ಞೂ
ಒಂದು ಸ್ವಲ್ಪ ಪೆಪ್ಪರು ತಗೋ ತಗೋ.
ಹ್ಞೂ
ಹಾಂ, ತಿಂದ್ಬಿಟ್ಟು ಒಂದೊಂದು ತಿಂದು ಒಂದೊಂದು ತಗೋಬೇಕಾಯ್ತಾ ನೋಡು. ಸ್ವಲ್ಪ ಪೆಪ್ಪರು.
ಹ್ಞೂ
ಸಾರಿ, ಕಟ್ಟಾಯಿತು. ಇದನ್ನು ಒಂದು ರೌಂಡ್ ಈ ಥರ ತಿರ್ವಾಕ್ಬೇಕು. ತಿರ್ವಾಕ್ಬಿಟ್ಟು ಇನ್ನೊಂದು ಸೈಡ್ ಏರ್ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ನಾನು ಯಾವುದೇ ಥರ ಎಣ್ಣೆ ಹಾಕಿಲ್ಲ ನೋಡಿ, ಇಲ್ಲಿ ನೀರು ಹೆಂಗೆ ಬಿಟ್ಕೊಂಡಿದೆ ಚಿಕನ್ ಬ್ರೆಸ್ಟು, ಅದರಲ್ಲೇ ಕುಕ್ ಆಗುತ್ತೆ.
ಹ್ಞೂ
ಆ್ಯಂಡ್ ಏರ್ ಫ್ರೈಯರ್ ಅಲ್ವಾ, ತುಂಬ ಹೆಲ್ದಿ ಡಯಟ್ ಮಾಡೋರಿಗೆ ಆ್ಯಂಡ್ ಆ ಥರಕ್ಕೆಲ್ಲ. ಇವು ಲೈಟ್ ಆಫ್ ಮಾಡು, ಲೈಟ್ ಹಾಕು, ಲೈಟ್ ಆಫ್ ಮಾಡು, ಲೈಟ್ ಹಾಕು, ಆಟ ಆಡ್ತಾವನೆ. ಬೇಡ ಬಾ ವೀರು, ಆಯಿತಾ?
ಹ್ಞೂ
ಇವಾಗ ಒಂದು four minutes five minutes. Okay, ನಾನು ಪನ್ನೀರ್ ಹಾಕ್ತಾಯಿಲ್ಲ, ಇದೇ ಹಾಕ್ತಾಯಿದ್ದೀನಿ. ಗೋಡಂಬಿ, ಹಾಂ, ಒಂಚೂರು ಗಾರ್ಲಿಕ್ಕು, ಪೆಪ್ಪರು ಆ್ಯಂಡ್ ಯೋಗಟ್
ಹ್ಞೂ ಸಾಕು ಸಾಕು ಸಾಕು, ಜಾಸ್ತಿ ಮಾಡಬೇಡ.
ಅಷ್ಟೇ. ಇದು ಯಾವ್ದಾದ್ರು ತಿಕ್ಕಾರ್ಡ್ ತೊಗೊಂಡ್ರೆ
ಪ್ರೋಬಯೋಟಿಕ್, ಗಟ್ ಹೆಲ್ತ್ಗೆ ಪ್ರೋಬಯೋಟಿಕ್.
ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಜ್ಯೂಸು. ಒಂದೇ ಒಂದು ರೌಂಡ್ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು. ನೀರಲ್ಲೇ ಅರ್ಧ ಟೈಮ್ ವೇಸ್ಟ್ ಆಗ್ತಾಯಿದೆ. ಬಿಡು, ಕಟ್ ಮಾಡು. ಏರ್ ಫ್ರೈಯರಲ್ಲಿ ಚಿಕನ್ ಆಗ್ತಾಯಿದೆ ಆ್ಯಂಡ್ ಸಾಸ್ ರೆಡಿ ಇದೆ. ಡ್ರೆಸ್ಸಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೆಟಸ್, ಸೌತೆಕಾಯಿ, ಈರುಳ್ಳಿ, ಚಿಕನ್. ಆ್ಯಂಡ್ ವೀರುಗೆ ಕಿಚಡಿ ರೆಡಿಯಾಗಿದೆ. ತುಂಬ ಜನ ಕೇಳ್ತಾ ಇರ್ತೀರ ವೀರುಗೆ ಏನು ತಿನ್ನಿಸ್ತೀರಾ ಅಂದರೆ, ಈ ಥರನೇ ಮನೆಯಲ್ಲೇ ಮಾಡಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಡಿಫ್ ಡಿಫ್ರೆಂಟಾಗಿ ಮಾಡಿ ತಿನ್ನಿಸ್ತೀನಿ ಕಿಚಡಿ. ಈ ಕಿಚಡಿ ಸುಮ್ಮನೆ ಕೂಡ ಇಷ್ಟ ಅಲ್ವಾ? ಅವೇ ಬಾಯಿಗಿಟ್ರೆ ಕರ್ಗೋಗ್ತಾ ಇರುತ್ತೆ. ಅಂದರೆ ಇದಕ್ಕೆ ಪಾಲಕು, ಕ್ಯಾರೆಟು, ಬೀನ್ಸು, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಮಸೂರ್ ದಾಲು, ತೂರ್ ದಾಲು ಮತ್ತು ರೈಸು ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂಚೂರು ಜೀರಿಗೆ, ಜೀರಾ ಪೌಡರ್ ಇಲ್ಲಾಂದರೆ ಪೆಪ್ಪರ್ ಪೌಡರ್, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ತಾ ಇದ್ರೆ ಗುಳು ಗುಳು ಅಂತ ಹೊರ್ಟೋಗುತ್ತೆ. ಆಯಿತು
ಹ್ಞೂ
ಆಯಿತು. ನೀನು ಸಲಾಡ್ ಚಿಕನ್ ಒಂದಾದರೆ ಸಲಾಡ್ ಡ್ರೆಸ್ಸಿಂಗ್ ಕೂಡ ಆಗಿದೆ.
ಹ್ಞೂ
ಹಾಂ ನಡಿ. ವೀರು ಹೊಟ್ಟೆ ಹಸ್ಕೊಂಡಿದ್ದಾನೆ, ಕಾಯ್ತಾ ಇಲ್ಲ. ಅದೆಲ್ಲ ಹಾಕೊಂಡ ನೀನು, ನಾನು ಎತ್ಕೊಂತ ಇಲ್ವಾ ಇಲ್ಲಿ? ಕಟ್ ಮಾಡ್ಬೋದು. ಕೆಸುನಿ ಒಂದು ಬೌಲ್ಗೆ ಹಾಕ್ಕೊಡ್ತಾ ಇದ್ದೀನಿ. ಸಾಕಾ ಅಭಿ?
ಹ್ಞೂ
ಆ ಪಪ್ಪಾಗ ಹಾಕ್ಕೊಡ್ತೀನಿ ಬಿಸಿ, ನೀನು ಆ ಕಡೆ ನಡಿ. ಚಿಕನ್ ಹಾಕ್ಕೊಡ್ಲಾ ಫುಲ್ಲು?
ಹ್ಞೂ
ಇನ್ನೊಂದು ಸೈಡ್ ಇದೆ, ಇಟ್ಬಿಡ್ತೀನಿ.
ಹ್ಞೂ
ಓಕೆ, ಈ ಕಡೆಯಿಂದನೇ ತೋರಿಸು, ಪಾತ್ರೆ ಎಲ್ಲ ಕಾಣಿಸುತ್ತೆ. ಹ್ಞೂ ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಈರುಳ್ಳಿ.
ಹ್ಞೂ
ಸೌತೆಕಾಯಿ ಬೇಕಾ ವೀರು? ಹ್ಞೂ ಕ್ರಂಚಿಯಾಗಿ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಆಪ್ಷನಲ್, ಬೇಕಂದರೆ ಬೇಕಂದ್ರೆ ಹಾಕೋಬೋದು.
ಟೊಮೆಟೊ.
ಟೊಮೆಟೊ ಏನು ಬೇಡ ಅಭಿ, ಹ್ಞೂ ಅಲ್ವಾ? ನೀವು ಬೇಕಂದರೆ ಬೆಲ್ ಪೆಪ್ಪರ್ಸು ಹಾಕೋಬೋದು, ಟೊಮೆಟೊನೂ ಹಾಕೋಬೋದು, ನಿಮ್ಮಿಷ್ಟ. ನೀವು ಕಳಿಸಿದ್ರಲ್ಲ ಇರಲಿಲ್ಲ ಟೊಮೆಟೊ, ಬೇಕಂತ ಸರಿ ಟೊಮೆಟೊ ಅಲ್ವಾ? ಹ್ಞೂ
ಹ್ಞೂ
ಓಕೆ.
ಹ್ಞೂ
ಡ್ರೆಸ್ಸಿಂಗು ಇದನ್ನು ರುಬ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಳ್ಳಿ,
ಸ್ವಲ್ಪ ಹಾಕು.
ಸಾಕಾ?
ಹ್ಞೂ
ಅಷ್ಟೆ, ಸಲಾಡ್ ರೆಡಿ. ಮಿಕ್ಸ್ ಮಾಡಿಕೊಂಡು ತಿಂದ್ರಾಯ್ತು. ವೀರ ಏಕೆ? ಹ್ಞೂ
ಹ್ಞೂ.
ರಾಕೆಟ್ ಮಾರ್ಕ್ಸ್ ಮಾರ್ಕ್ಸ್ ಕೊಡಿ.
ನೈನ್.
ಇಕ್ಕಿ.
ಅಷ್ಟೇ.
ಹಾಂ, ಕಳ್ಳ. ನೀನು ಬಾಯಲ್ಲಿರೋ ತಿನ್ನು ಮಗನೆ. ಫಸ್ಟು ಫಸ್ಟ್ ಬಾಯಲ್ಲಿರೋ ತಿನ್ನು ನೀನು. ಲಕೆಟ್ ಚೆನ್ನಾಗಿದೆಯಾ?
ಹ್ಞೂ.
ಇವಾಗ ನಾವು ನಮ್ಮಪ್ಪನ ಕರ್ಕೊಂಡು ಲೆನ್ಸ್ ಕಾರ್ಟಿಗೆ ಬಂದಿದ್ದೀನಿ. ನಾನು, ವೀರು, ಅಪ್ಪ ಮೂರೇ ಜನ ಬಂದ್ವಿ. ನಮ್ಮಪ್ಪ ಯಾಕೋ ದೂರದ್ದು ಕಾಣಿಸ್ತಾ ಇಲ್ಲ ಆ್ಯಂಡ್ ಹತ್ರದ್ದು ಸ್ವಲ್ಪ ಬ್ಲರ್ಡ್ ವಿಷನ್ ಇದೆ ಅಂದರು. ಇಲ್ಲಿ ಫ್ರೀ I test ಅಂತ ಇತ್ತು. ಸರಿ ನೋಡೋಣ ಏನಂತಾರೆ, ಏನಾದ್ರು ಪವರ್ ಇದೆ ಅಂತಾರ ಅಂತ. ಇಲ್ಲಾಂದರೆ ನನಗೇನು ಅನ್ನಿಸ್ತು ಅಂದರೆ ಇಲ್ಲಿ ಟೆಸ್ಟ್ ಮಾಡಿಸಿದ್ಮೇಲೆ ಯಾವುದಾದ್ರೂ ಒಂದು ಐ ಹಾಸ್ಪಿಟಲ್ಗೆ ಹೋಗಿದ್ರೆ ಒಳ್ಳೇದು ಅಂತ ಅನ್ನಿಸ್ತು. ಸುಮ್ಮನೆ ಹೋಗಿ ಒಂದು ಸತಿ ನೋಡ್ಕೊಂಡು ಕೇಳ್ಕೊಂಬಂದ್ವಿ ಅಷ್ಟೇ. ನಿಮ್ಗೇನಾದ್ರು ಈ ಜೆ ಪಿ ನಗರ್ ಅರೌಂಡು ಎಲ್ಲಿ ಬೆಸ್ಟು ಈ ಥರ I clinic ಆಗಿರ್ಬೋದು, ಈ ಥರ ಗ್ಲಾಸಸ್ ತೊಗೊಳಕ್ಕೆ ಎಲ್ಲಿ ಬೆಸ್ಟ್ ಅಂತ ಏನಾದರೂ ಗೊತ್ತಿದ್ರೆ ಇನ್ಫಾರ್ಮೇಷನ್ ನನಗೆ ಶೇರ್ ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಂಗೆ ಸುಮ್ಮನೆ ವೀರುನ ಇಟ್ಕೊಂಡು ಚೆಕ್ ಮಾಡ್ತಾಯಿದ್ವಿ. ನಮ್ಮದು ಮೆಂಬರ್ಶಿಪ್ ಇತ್ತು, ಅಂದರೆ ಲೆನ್ಸ್ ಕಾರ್ಟ್ದು ಬೈ ಒನ್ ಗೆಟ್ ಒನ್ ಥರ ಇರುತ್ತೆ ಮೆಂಬರ್ಶಿಪ್ ಇದ್ದರೆ. ಅದ್ರಲ್ಲಿ ನೋಡಿದ್ವಿ. ಬಟ್ ಅಲ್ಲಿ ಏನಂದರೆ ಇವರು ಚೆಕ್ ಮಾಡ್ತಾರಲ್ಲ, ಒಂದು ಸಿ ಸಿಸ್ಟಮ್ ಥರ ಇಟ್ಟು ನಿಮ್ಮ I power ಎಲ್ಲ ಅವರು ಚೆಕ್ ಮಾಡ್ತಾರೆ. ಸೊ ಅದಕ್ಕಿಂತ ಈ ಕರೆಕ್ಟಾಗಿ ಡಾಕ್ಟ್ರ್ ಹತ್ರನೇ ಹೋಗಿ ಐಯಲ್ಲಿ ಎಷ್ಟು ಪವರ್ ಇದೆ ಏನು ಅಂತ ಚೆಕ್ ಮಾಡಿಸೋದು ಬೆಸ್ಟ್ ಅಂತ ಅನ್ನಿಸ್ತು. ಸುಮ್ಮನೆ ಸ್ಟೈಲಿಶ್ ಆಗೆಲ್ಲ ತೊಗೋತೀನಿ ಅಂದರೆ ಓಕೆ. ಹಂಗೂ ನಾವಪ್ಪ ಒಂದೆರಡು ಟ್ರೈ ಮಾಡಿದ್ರು, ನಂಗೆ ಇದಕ್ಕಿಂತ ಇನ್ನೊಂದು ಹಾಕೋತಾರೆ ನೋಡಿ ಇವಾಗ, ಇದೇ ಓಕೆ ಅಂತ ಅನ್ನಿಸ್ತು. ಆಮೇಲೆ ಇನ್ನೊಂದು ಸತಿ I power ಯಾಕಂದರೆ ಸ್ವಲ್ಪ ಜಾಸ್ತಿ ಇರೋ ಥರ ಇತ್ತು. ಸೊ ನೋಡಿ ಮಾಡಿ ತೊಗೊಳ್ಳೋಣ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್.